News Plus Kannada ಸುದ್ದಿ ವಾಹಿನಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ತ್ಯಾಜ್ಯದ ರಾಶಿಯಲ್ಲಿ ರಾಷ್ಟ್ರಧ್ವಜ ಎಸೆದ ಘಟನೆ, ಸಾರ್ವಜನಿಕರ ಆಕ್ರೋಶ.
ಸಿಂಧನೂರು, ಆಗಸ್ಟ್ 2ರಂದು ನಗರದ ಗಂಗಾವತಿ ಮಾರ್ಗದಲ್ಲಿರುವ ಮುಖ್ಯರಸ್ತೆಯ ಬದಿ ಹಳ್ಳ ಬಳಿ ಯಾರೋ ಅಪರಿಚಿತರು ರಾಷ್ಟ್ರಧ್ವಜಗಳನ್ನು ತ್ಯಾಜ್ಯದಲ್ಲಿ ಬಿಸಾಕಿರುವುದು ಬುಧವಾರ ಪತ್ತೆಯಾಗಿದ್ದು, ಗಾಳಿಗೆ ಧ್ವಜಗಳು ರಸ್ತೆ ಬದಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದನ್ನು ಗಮನಿಸಿದ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರಧ್ವಜಗಳನ್ನು ಮನಬಂದಂತೆ ಎಲ್ಲೆಂದರಲ್ಲಿ ಬಿಸಾಕುವುದು ಸರಿಯಲ್ಲ. ರಾಷ್ಟ್ರಧ್ವಜದ ಗೌರವ ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಧ್ವಜ ಕಾಯ್ದೆಯ ನಿಯಮಗಳಂತೆ ಎಲ್ಲರೂ ನಡೆದುಕೊಳ್ಳಬೇಕು. ಎಲ್ಲೆಂದರಲ್ಲಿ ಧ್ವಜಗಳನ್ನು ಬಿಸಾಕುವುದನ್ನು ತಡೆಯಬೇಕು ಮತ್ತು ತ್ಯಾಜ್ಯದಲ್ಲಿ ರಾಷ್ಟ್ರಧ್ವಜಗಳನ್ನು ಎಸೆದಿರುವವರನ್ನು ಪತ್ತೆಹಚ್ಚಬೇಕು. ಇಂತಹ ಪ್ರಕರಣ ಮರುಕಳಿಸದಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ನಮ್ಮ ಕರ್ನಾಟಕ ಸೇನೆಯ ತಾಲೂಕು ಅಧ್ಯಕ್ಷ ಮಂಜುನಾಥ ಗಾಣಗೇರ ಸಂಬಂಧಿಸಿದ ಇಲಾಖೆಯವರಿಗೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಬೊಮ್ಮಣ್ಣ ಸುಕಾಲಪೇಟೆ, ಚಿರಂಜೀವಿ ಗೊರಬಾಳ್, ಮೆಹಬೂಬ್ ಎನ್ನೆಲ್ಲ ಇನ್ನಿತರರಿದ್ದರು.
ಆತ್ಮೀಯರೇ, ಇವತ್ತು ನಮ್ಮ ಸಿಂಧನೂರು ಆತ್ಮೀಯರೇ, ಇವತ್ತು ನಮ್ಮ ಸಿಂಧನೂರಿನ ಗಂಗಾವತಿ ಮಾರ್ಗದಲ್ಲಿರ್ತಕ್ಕಂಥ ಹಿರೇಹಳ್ಳದಲ್ಲಿ ಇವತ್ತು ಕೆಲವು ಅವಿವೇಕಿಗಳು ಮತ್ತು ಈ ಭಾರತದ ಬಾವುಟದ ಅರ್ಥ ಗೊತ್ತಿರತಕ್ಕಂಥ ಅವಿವೇಕಿಗಳು ಇವತ್ತು ಈ ಗಂಗಾವತಿ ರಸ್ತೆಯ ಏನು ಪಕ್ಕದಲ್ಲಿ ಇರ್ತಕ್ಕಂಥ ತ್ಯಾಜ್ಯ ವಿಲೇವಾರಿ ಮಾಡುವಂಥ ಸ್ಥಳಗಳೇನಿದೆ, ಇದು ಅನಧಿಕೃತ ಸ್ಥಳಗಳಲ್ಲಿ ಜನರಿಗೆ ತೊಂದರೆ ಮಾಡುತ್ತಾ ನಿರಂತರವಾಗಿ ಬಂದಿದ್ದಾರೆ. ಇದರ ಮಧ್ಯೆ ಈ ಒಂದು ನಾವು ಭಾರತಕ್ಕೆ, ಈ ನಮ್ಮ ದೇಶದಲ್ಲಿ ಕೇಸರಿ, ಬಿಳಿ, ಹಸಿರಿಗೆ ನಾವು ಯಾವ ಮಹತ್ವವನ್ನು ಕೊಡ್ತೀವಿ? ಇವತ್ತು ಈ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಮಹಾನುಭಾವರ ಕುರಿತಾಗಿ ನಾವೇನು ಈ ಒಂದು ಬಾವುಟವನ್ನು ಆರಿಸ.